ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡ್ದಾಕೆ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 11ನೇ ಕಂತಿನ ಒಂದು ಬಂಪರ್ ಗುಡ್ ನ್ಯೂಸ್ ಅಂದರೆ ಪೆಂಡಿಂಗ್ ಹಣ ಯಾರ್ಯಾರಿದೆ ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ ಗುಡ್ ನ್ಯೂಸನ್ನು ನೋಡೋದಕ್ಕೆ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ಇವಾಗ ಆಲ್ರೆಡಿ ನೀವು ತಮ್ಲೈನ್ ನೋಡಿದಾಗೆ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರು ಒಂದು 11ನೇ ಕಂತಿನ ಹಣ ಬರೋದೇ ಇಲ್ಲ. ಅದ್ರ ಜೊತೆಗೆ ಪೆಂಡಿಂಗ್ ಹಣನೂ ನಮಗೆ ಬರಬೇಕಿತ್ತು. ಒಂದು 3 ಕಂತಿನ ಹಣದಿಂದನೂ ನಮಗೆ ಬಂದೇ ಇಲ್ಲ, 3 ತಿಂಗಳಿಂದನೂ ಕೂಡ ಬಂದೇ ಇಲ್ಲ. ಇನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗಲ್ವೇನೋ, ನಮಗೆ ಎಷ್ಟು ಕಷ್ಟ ಇತ್ತು, ಒಂದು 2000 ರೂಪಾಯಿ ಹಣದಿಂದ ನಮಗೆ ತುಂಬಾ ಉಪಯೋಗ ಆಗ್ತಿತ್ತು ಅಂತ ಹೇಳ್ಬಿಟ್ಟು ತುಂಬಾ ಒಂದು ಗೃಹಲಕ್ಷ್ಮಿಯರು ಅವರ ಒಂದು ಮಾತನ್ನು ಹೇಳ್ಕೊಳ್ತಾ ಇದ್ರು. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಒಂದು ಹರ್ದಾಡ್ತಾನೆ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಹರ್ದಾಡ್ತಿತ್ತು, ಮೋಸ ಮಾಡಿಬಿಟ್ರೇನೋ, ಇನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗಲ್ವೇನೋ, ನಮಗೆ ಒಂದು 2000 ರೂಪಾಯಿ ಹಣ ಸಿಗಲ್ವೇನೋ ಇನ್ನು ಮುಂದೆ ಅಂತ ಹೇಳ್ಬಿಟ್ಟು. ಸೊ ಎಲ್ರಿಗೂ ಒಂದು ಶಾಕ್ ಅಂತಲೇ ಹೇಳ್ಬೋದು, ಅದ್ರ ಜೊತೆಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಹೇಳಿದರು, ಯಾವುದೇ ಕಾರಣಕ್ಕೂ ಅಂದರೆ ಮೊನ್ನೆ ತಾನೇ ಹೇಳಿದರು, ಯಾವುದೇ ಕಾರಣಕ್ಕೂ ಕೂಡ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ಒಂದು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ನಾವು ಓಟಿಗೋಸ್ಕರ ಈ ಥರ ಒಂದು ಯೋಜನೆಯನ್ನು ಜಾರಿ ತರಲಿಲ್ಲ, ನಿಮಗೆ ಒಳ್ಳೇದಾಗಲಿ ಕಷ್ಟಕ್ಕಾಗಲಿ ಅಂತ ಹೇಳ್ಬಿಟ್ಟು ಜಾರಿ ತಂದಿದ್ದು ಅಂತ ಹೇಳ್ಬಿಟ್ಟು ಹೇಳಿದರು. ಅದ್ರ ಜೊತೆಗೆ ಮನೆ ಬಾಗಿಲಿಗೆ ಬರುತ್ತೆ 2000 ರೂಪಾಯಿ ಹಣ, ಇನ್ನು ಜೂನ್ 30 ಒಳಗಡೆನೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಆಮೇಲೆ ಏನಾಯಿತು, ಜೂನ್ 30 ಒಳಗಡೆನೂ ಬರಲಿಲ್ಲ. ನೆಕ್ಸ್ಟು ಇವಾಗ ಅದಕ್ಕೆ ಡೇಟ್ ಅಂತ ಹೇಳಿದರು 21ರಿಂದ 26 ಒಳಗಡೆ ಇನ್ನು ಮುಂದೆ ಒಂದು 5 ವರ್ಷಗಳ ಕಾಲ ಈ ಒಂದು ಜಾರಿಯಲ್ಲಿರುತ್ತಲ್ಲ ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಎಲ್ರಿಗೂ ಕೂಡ ಈ ಒಂದು ಜುಲೈ ತಿಂಗಳಿಂದ 21ರಿಂದ 26ನೇ ತಾರೀಕು ಒಳಗಡೆನೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಅದರ ಜೊತೆಗೆ ಈ ಒಂದು 11ನೇ ಕಂತಿನ ಹಣ ಏನಿದೆ ಗೃಹಲಕ್ಷ್ಮಿ ಹಣ, ಅದನ್ನು ಬಿಡುಗಡೆ ಮಾಡಿ. ಇವಾಗ ಆಲ್ರೆಡಿ ನಿಮಗೆ ಬರಬೇಕಿತ್ತು, ಇನ್ನೂ ಬಂದಿಲ್ಲ. ಈ ಜುಲೈ ತಿಂಗಳಲ್ಲಿ ನಿಮಗೆ ಪೆಂಡಿಂಗ್ ಹಣ ಮತ್ತು ಈ ಒಂದು 11ನೇ ಕಂತಿನ ಹಣ ಬರಬೇಕಿತ್ತಲ್ಲ, ಇಷ್ಟು ಸೇರಿಸಿ ನಿಮ್ಮ ಖಾತೆಗೆ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿದರು. ಸೊ ಯಾರು ಕೂಡ ಕಿವಿ ಮಾತನ್ನು ಕೇಳಿಬಿಟ್ಟು ಯೋಚನೆ ಮಾಡಬೇಡಿ, ನಿಮ್ಮ ಬಾಗಿಲಿಗೆ ಬರುತ್ತೆ 2000 ರೂಪಾಯಿ ಹಣ ಅಂತ ಹೇಳ್ಬಿಟ್ಟು ಹೇಳಿದರು. ಜೊತೆಗೆ BJP ಶಾಸಕರು ಕೂಡ ಟೀಕೆಯನ್ನು ಮಾಡ್ತಿದ್ದಾರೆ, ಓಟಿಗೋಸ್ಕರ ಈ ಒಂದು ಯೋಜನೆಗಳನ್ನು ಜಾರಿ ತಂದಿದ್ರು ನೋಡಿ, ಎಲೆಕ್ಷನ್ ಮುಗಿದ ನಂತರ ನಿಮಗೆ ಯಾವುದೇ ತರಹದ ಒಂದು ಹಣ ಬರ್ತಿಲ್ಲ ನೋಡಿ, ಮೋಸ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಟೀಕೆ ಮಾಡ್ತಿದ್ದಾರೆ. ಸೊ ಅದಕ್ಕೆಲ್ಲ ನೀವು ಕಿವಿ ಕೊಡಬೇಡಿ, ಯೋಚನೆ ಮಾಡೋಕೆ ಹೋಗಬೇಡಿ, ನಾವು ಹಾಕೇ ಹಾಕ್ತೀವಿ, ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ವಿರೋಧ ಪಕ್ಷದವರು ಕೂಡ ಟೀಕೆ ಮಾಡ್ತಿರೋ ಜೊತೆಗೆ ಗೃಹಲಕ್ಷ್ಮಿಯರು ಕೂಡ ಈ ಒಂದು ಮಾತನ್ನ ಹೇಳ್ತಾ ಇದ್ರು. ಅಂದರೆ ನಮಗೆ ತುಂಬಾನೇ ಹೆಲ್ಪ್ ಆಗ್ತಿದ್ದು, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ, 3 ತಿಂಗಳಿನೂ ಕೂಡ ನಮಗೆ ಪೆಂಡಿಂಗ್ ಹಣನೂ ಬಂದಿಲ್ಲ, 11ನೇ ಕಂತಿನ ಹಣನೂ ಬಂದಿಲ್ಲ, ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಹರ್ದಾಡ್ತಿತ್ತು ಅಂತಲೇ ಹೇಳ್ಬೋದು. ಇವಾಗ ಈ ಒಂದು ಗೃಹಲಕ್ಷ್ಮಿಯರು ಏನು ಹೇಳ್ತಾ ಇದ್ರು, ಅವ್ರಿಗೆಲ್ಲ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿನ್ನೆಯಿಂದ ಈ ಒಂದು ಪೆಂಡಿಂಗ್ ಹಣ ಮತ್ತು ಅದ್ರ ಜೊತೆಗೆ 11ನೇ ಕಂತಿನ ಹಣ, ಗೃಹಲಕ್ಷ್ಮಿ ಹಣ ಏನು ಬರಬೇಕಿತ್ತು ಅದು ಕೂಡ ನಿನ್ನೆಯಿಂದ ಆಗ್ತಿದ್ದೀವಿ, ಬಿಡುಗಡೆ ಆಗಿದೆ, ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿದರೆ, ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇವತ್ತು ಕೂಡ ಬೆಳ್ಳಂ ಬೆಳಿಗ್ಗೆನೆ ನಿಮ್ಮ ಖಾತೆಗೆ ಬಂದಿದೆ ಅಂತಲೇ ಹೇಳಿದ್ದಾರೆ. ಸೊ ಎಲ್ಲರೂ ಕೂಡ ಹೋಗಿ ಚೆಕ್ ಮಾಡಿಸಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇವತ್ತು ನಿನ್ನೆಯಿಂದನೇ ಮತ್ತೆ ಇವತ್ತು ಬೆಳ್ಳಂ ಬೆಳಿಗ್ಗೆ ಕೂಡ ಎಲ್ಲರ ಖಾತೆಗೂ ಜಮಾ ಆಗಿದೆ. ಇನ್ನು ಯಾರ್ಯಾರಿಗೆಲ್ಲ ಬಂದಿಲ್ಲ ವರಿ ಮಾಡ್ಕೊಳ್ಳೋದು ಬೇಡ, ಅವ್ರಿಗೂ ಕೂಡ ಈ ಒಂದು 21ನೇ ತಾರೀಕಿಂದ 26ನೇ ತಾರೀಕು ಒಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅಷ್ಟರೊಳಗಡೆ ಬರುತ್ತೆ, ವರಿ ಮಾಡ್ಕೊಳ್ಬೇಡಿ. ಅದ್ರ ಜೊತೆಗೆ ಟ್ಯಾಕ್ಸ್ ಕಟ್ತಿರೋರಿಗೆ ಮತ್ತು GST ಕಟ್ತಿರೋರಿಗೆ ಅಂಥವ್ರಿಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಂಥವ್ರಿಗೆ ಈ ಒಂದು ಗೃಹಲಕ್ಷ್ಮಿ ಹಣ 2000 ರೂಪಾಯಿ ಏನಿದೆ ಪೆಂಡಿಂಗ್ ಹಣನೂ ಬರಬೇಕಿತ್ತು ಅಂತ ಹೇಳೋರಿಗೆ ಅವ್ರಿಗೂ ಕೂಡ ಒಂದು ಪೆಂಡಿಂಗ್ ಹಣನೂ ಬರಲ್ಲ, ಅದ್ರ ಜೊತೆಗೆ 11ನೇ ಕಂತಿನ ಹಣನೂ ಬರಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆಲ್ಲ 11ನೇ ಕಂತಿನ ಹಣ ಮತ್ತು ಪೆಂಡಿಂಗ್ ಹಣ ಬಂದಿದೆ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.